ಹಲೋ, ಹಾಯ್, ಎಲ್ರಿಗೂ ಕೂಡ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಎಸ್ ನನ್ನ ಯೂಟ್ಯೂಬ್ ಜರ್ನಿಯನ್ನು ಫೈನಲಿ ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಯಾಕೆ ಇಷ್ಟು ದಿನ ಬೇಕಾಗಿತ್ತು ನನ್ನ ಯೂಟ್ಯೂಬ್ ಜರ್ನಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ಅನ್ನೋದನ್ನ ಕೂಡ ಹೇಳ್ತೀನಿ. ಹಾಗೆ ತುಂಬ ಡ್ರ್ಯಾಗ್ ಮಾಡಲಿಕ್ಕೆ ಹೋಗಲ್ಲ, ತುಂಬ ಅಚ್ಚುಕಟ್ಟಾಗಿ ಇರಬೇಕು ಅಂತಾರಲ್ಲ, ಸೊ ಆ ರೀತಿಯಾಗಿ ಮಾಡಬೇಕು. ಹಾಗೆ ಪಾರ್ಟ್ ವೈಸ್ ಮಾಡ್ತೀನಿ. So part wise part one, part two ಮಾಡ್ತೀನಿ. ಸೊ ಯಾಕೆ, ಏನು, ಏನಕ್ಕೆ ನಾನು ಯೂಟ್ಯೂಬ್ ಅನ್ನೋ ಜರ್ನಿನೇ ಏನಕ್ಕೆ ಸೆಲೆಕ್ಟ್ ಮಾಡಿದೆ ಅನ್ನೋದನ್ನ ಹೇಳ್ತೀನಿ. ಸೊ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಕೂಡ ಮರಿಬೇಡಿ. ಸೊ ಬನ್ನಿ, ನನ್ನ ಯೂಟ್ಯೂಬ್ ಜರ್ನಿ ಹೇಗೆಲ್ಲ ಹೋಯ್ತು ಅನ್ನೋದನ್ನ ಹೇಳ್ತೀನಿ. ಮೊದಲನೇದಾಗಿ ನಾನು ಯೂಟ್ಯೂಬ್ನೇ ಯಾಕೆ ಸೆಲೆಕ್ಟ್ ಮಾಡಿದೆ ಅಂತ ಆಗಿದರೆ ನಿಮಗೆಲ್ಲ ಗೊತ್ತೇ ಇದೆ, ಇಬ್ಬರು ಮಕ್ಕಳು. ಸೊ ಮಕ್ಕಳನ್ನ ಇಟ್ಕೊಂಡು ಹೊರಗಡೆ ಹೋಗಲಿಕ್ಕೆ ಆಗಲ್ಲ. ನನ್ನ ಫುಲ್ ಕಂಪ್ಲೀಟ್ ಎಜುಕೇಷನ್ನು ಕೂಡ ಕಂಪ್ಲೀಟ್ ಆಗಿರಲಿಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ನನಗೊಂದು ಪ್ರೆಷರ್ ಅನ್ನೋದು ಆಗ್ತಾ ಇದೆ. ಸೊ ನಾನೊಬ್ಬಳೇ ಕೂತ್ ಕೂರ್ತಾ ಇದ್ದೀನಿ ಮನೇಲಿ ಅಂತ ಅನ್ನೋದಾಗಿರ್ಬೋದು, ಮನೇಲಿರೋಳು ಏನು ಮಾಡ್ತಾಳೆ ಅನ್ನುವಂತಹ ಒಂದು ಅಸಡ್ಡೆ ಮಾತುಗಳನ್ನಾಗಿರ್ಬೋದು ನಾನು ಕೇಳಿರ್ತೀನಲ್ಲ. ಸೊ ಇಂಥ ಟೈಮಲ್ಲಿ ನನಗೇನು ಅನಿಸುತ್ತೆ, ಓ ಯೂಟ್ಯೂಬಲ್ಲಿ ಏನಾದ್ರು ಅರ್ನಿಂಗ್ಸ್ ಇದೆಯಾ ಅಂತ ಅನ್ನುವಾಗ ಅಂತ ಅನ್ನುವಂತಹ ಟೈಮಲ್ಲಿ ನನಗೆ ಒಂದು ನಾನೊಂದು ಯೂಟ್ಯೂಬ್ ಚಾನಲ್ನ ನೋಡಿದೆ. ಸೊ ನಿಮಗೆಲ್ಲ ಗೊತ್ತೇ ಇದೆ ದಿಶಿರಾ ಅವರು. ಸೊ ಎಸ್, ನಾನು ನೋಡಿಕೊಂಡು ನಾನು ಸ್ಟಾರ್ಟ್ ಮಾಡಲಿಕ್ಕೆ ನನ್ನ ಇನ್ಸ್ಪಿರೇಷನ್ ಅಂತ ಅಂದರೆ ತಪ್ಪಾಗೋಲ್ಲ ಅವರು. ಸೊ ಎಸ್, ಹೌದು, ದಿಶಿರಾ ಅಂತಲೇ ಅವರು ಚಾನಲ್ನ ನೋಡಿಕೊಂಡೆ ನಾನೆಲ್ಲ ಪ್ರತಿಯೊಂದನ್ನು ಕಲ್ತಿದ್ದು. ಸೊ ಅವರ ರೆಗ್ಯುಲರ್ ವ್ಯೂವರ್ ನಾನು. ಒಂದು ಚಿಕ್ಕ ರೀಲ್ಸ್ ಹಾಕಿದ್ರೂ, ಅವ್ರ ಮನೇಲಿ ಏನಾದ್ರು ಆಚೆ ಈಚೆ ಒಂದು ವಸ್ತು ಹಾಕಿದ್ರು, ಅವ್ರ ಮನೇಲಿ ಆಚೆ ಈಚೆ ಆದರೂ ವಸ್ತು ಆದ್ರೂ ಕೂಡ ನನಗೆ ನೀಟಾಗಿ ಗೊತ್ತಾಗ್ತಿತ್ತು. ಅಷ್ಟು ಡೀಪಾಗಿ ನಾನು ಅವ್ರನ್ನ ಅಬ್ಸರ್ವ್ ಮಾಡ್ತಾಯಿದ್ದೆ, ಅವ್ರ ವೀಡಿಯೋಗಳನ್ನ. ಸೊ ಈ ರೀತಿ ಇರುವಾಗ ಅವರನ್ನು ನೋಡಿ ನಾನು ಕೆಲವೊಂದೊಂದು ಅಂಶಗಳನ್ನ ಕಲ್ತವಳಾಗಿರ್ಬೋದು. ಸೊ ಅವರು ನೋಡ್ತಿದ್ದೆ ಒಂದ್ಸಲಿ. ಸೊ ನಾನು ಯಾಕೆ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಬಾರ್ದು ಅಂತ ಅನ್ನಿಸ್ತು. ಸೊ ಅವರು ನೋಡಿ ನಾನು ಕಲಿತು ಚಾನಲ್ನ ಸ್ಟಾರ್ಟ್ ಮಾಡಿದ್ದು. ಇದು ಮೊದಲನೇ ಪಾಯಿಂಟು, ನಾನು ನೋಡಿ ಕಲ್ತಿದ್ದು ಅವರಿಂದ. ಸೊ ಮನೇಲಿ ಸಪೋರ್ಟ್ ಸಿಗ್ತಾ ಇತ್ತಾ? ನೋ, ಝೀರೋ ಪರ್ಸೆಂಟ್. ನನಗೆ ಮನೇಲಿ ಯೂಟ್ಯೂಬ್ಗೆ ರಿಲೇ ರಿಲೇಟೆಡ್ ಸಪೋರ್ಟ್ ಝೀರೋ ಅಂತ ಅಂದರೆ ತಪ್ಪಾಗಲ್ಲ. ಅವತ್ತು ಅಷ್ಟೇ, ಇವತ್ತು ಅಷ್ಟೇ. ಅವತ್ತು ಅವತ್ತು ಅಂತಿದ್ದೀರಲ್ಲ, ಯಾವತ್ತು ಅಂತ ಅಂದರೆ ನೀವು ಹೇಳಿದ್ರೆ ನಂಬಲ್ಲ, ಕಣ್ಣಲ್ಲಿ ನೀರು ಬರುತ್ತೆ. ಇವತ್ತೂ ನೆನೆಸ್ಕೊಂಡ್ರೆ ನಾನು ಅಷ್ಟು ವರ್ಷಗಳಿಂದ ನಾನು ಕಾದಿದ್ನಾ ಅಂತ ಅನ್ನಿಸ್ಬಿಡುತ್ತೆ. ಅಷ್ಟು ಬೇಜಾರಾಗ್ಬಿಟ್ಟಿತ್ತು ನನಗೆ. ಸಾಕಪ್ಪ, ಬಿಟ್ಬಿಡೋಣ, ಕ್ವಿಟ್ ಮಾಡಿಬಿಡೋಣ ಅನ್ಸೋ ಲೆವೆಲ್ಲಿಗೆ ಬಂದ್ಬಿಟ್ಟಿದೆ. ಅಷ್ಟು ಬೇಜಾರಾಗ್ಬಿಟ್ಟಿತ್ತು ನನಗೆ ಯೂಟ್ಯೂಬ್ ಅಂತ ಅಂದರೆ. ತೋರಿಸ್ತೀನಿ ತಡೀರಿ, ಯಾಕೆ ಬೇಜಾರಾಗಿತ್ತು ಅಂತ ಅನ್ನೋದನ್ನು ಕೂಡ ಹೇಳ್ತೀನಿ. ಇದು ನನ್ನ ರಿಷಿರಾ ವ್ಲಾಗ್ಸ್ ಅಂತ ನಂದು ಹಳೆಯ ಒಂದು ವ್ಲಾಗ್ ಚಾನಲ್ ಇತ್ತು. ಅದು ಆ್ಯಕ್ಚುಲಿ ಬಂದು ಅದರಲ್ಲಿ ಇವಾಗಲೂ ಕೂಡ ಇಟ್ಟಿದ್ದೀನಿ ನಾನು, ಇವಾಗಲೂ ಕೂಡ ಅದು ಒಂದು ಚಾನಲ್ ಇದೆ. ಅದರಲ್ಲಿ ಒಂದು ಸೆಕೆಂಡ್, ವೀಡಿಯೋಸ್ ಐದು ಆರು ವರ್ಷದ ಹಿಂದೆಯಿಂದನೂ ಕೂಡ ಅದರಲ್ಲಿ ವೀಡಿಯೋಸ್ ಇದೆ. ನೋಡಿ, ಇದರಲ್ಲಿ ಕಾಣ್ತಾ ಇರ್ಬೋದು, ತ್ರೀ ಇಯರ್ಸ್ ಬಿಫೋರ್. ಓಕೆ, ಇದು ಜಸ್ಟ್ ಹೇಳ್ತಾ ಇರೋದು ತ್ರೀ ಇಯರ್ಸ್ ಬಿಫೋರ್ ಅಂತ, ಬಟ್ ತ್ರೀ ಇಯರ್ಸ್ ಅಲ್ಲ, ಫೈವ್ ಇಯರ್ಸಿಂದನೂ ನಾನು ಆ ಚಾನಲ್ನ ಓಪನ್ ಮಾಡಿರೋದು. ಇವಾಗಲೂ ನಿಮಗೆ ಸರ್ಚ್ ಮಾಡಿದ್ರೆ ಆರ್ ಎಲ್ ಕ್ರಿಯೇಷನ್ ಅಂತ ಬರುತ್ತೆ. ಸೊ ಆ ಒಂದು ಚಾನಲ್ನ ನಾನು ಫಸ್ಟ್ ಕ್ರಿಯೇಟ್ ಮಾಡಿದೆ. ಆ ಚಾನಲಲ್ಲೂ ಈ ಯಶಸ್ಸಂತೂ ತಂದುಕೊಡ್ತು, ನನ್ನನ್ನು ಒಂದು ಐಡೆಂಟಿಫಿಕೇಷನ್, ಫ್ಯಾಮಿಲಿಯಲ್ಲಿ ಒಂದು ಐಡೆಂಟಿಫಿಕೇಷನ್ ಅಂತ ಒಂದು ಮಾಡ್ತು. ಸೊ ಈ ರೀತಿ ಮಾಡಿದಾಗ ತುಂಬ ಜನ ಗೇಲಿ ಮಾಡಿರೋರಾಗಿರ್ಬೋದು, ತುಂಬ ಜನ ಗೇಲಿ ಮಾಡ್ತಾಯಿದ್ರು. ಇಂಥವ್ರು ಅಂತ ಹೇಳಲ್ಲ, ಪ್ರತಿಯೊಬ್ಬರು, ಈವನ್ ಮನೆಯಲ್ಲಿ ಇರುವಂತಹ ಜನ ಆಗಿರ್ಬೋದು, ಪ್ರತಿಯೊಬ್ಬರು ಗೇಲಿ ಮಾಡ್ತಾಯಿದ್ರು. ಸೊ ಅಷ್ಟೊಂದೆಲ್ಲ ವೀಡಿಯೋ ಮಾಡ್ತೀಯಾ, ಅದು ಮಾಡ್ತೀಯಾ, ಎಷ್ಟು ಒಂದು ರೂಪಾಯಿ ದುಡ್ದಿಲ್ಲ ನೀನು ಅದರಿಂದ ಅಂತ ಗೇಲಿ ಮಾಡಿರೋದು ಉಂಟು. ಏ ಯೂಟ್ಯೂಬರ್ ಅಂತೆ, ಹಾಯ್ ಹಲೋ ಅಂತ ಅನ್ನೋರು. ನಾನು ಹೆಂಗೆ ಅಂತಿದ್ದೆ ಅವಾಗೆಲ್ಲ, ಅದೇ ಥರ ಎಲ್ಲೋದ್ರು ರೇಗ್ಸೋರು, ಹಾಯ್ ಹಲೋ ಎಲ್ರಿಗೂ, welcome back Rishira Kannada ವ್ಲಾಗ್ಸ್ಗೆ ಅಂತ ಅನ್ನೋರು. ಸೊ ಇವಾಗಲೂ ನೆನೆಸ್ಕೊಂಡ್ರೆ ಕಣ್ಣಲ್ಲಿ ನೀರು ಬರುತ್ತೆ, ಯಪ್ಪ ಹಿಂಗ ಜನ ಅಂತ ಅನ್ನಿಸ್ಬಿಡುತ್ತೆ. ಸೊ ಇದು ಒಂದು ನನಗೆ ಎಕ್ಸ್ಪೀರಿಯನ್ಸ್ ಆಯಿತು. ಆ ಚಾನಲ್ನ ಯಾಕೆ ಬಿಟ್ಟೆ ಅಂತ ನೀವು ಕೇಳೋ ಹಂಗಿದ್ರೆ, ಆ್ಯಡ್ಸನ್ ಕೋಡ್ ಏನು ಬರುತ್ತಲ್ಲ, ಸೊ ಆ್ಯಡ್ಸನ್ ಅದರದ್ದು ಕೋಡ್ ಬಂದು ನನಗೆ ಒನ್ಸ್ ಫಸ್ಟ್ ಟೈಮ್ ರಿಸೀವ್ ಆಗಲಿಲ್ಲ. ಯಾಕಂದರೆ ನಮ್ಮ ಏರಿಯಾ ಸೈಡಿನ ಪೋಸ್ಟ್ ಆಫೀಸ್ ಆಗಿರ್ಬೋದು, ಪೋಸ್ಟ್ಮ್ಯಾನ್ ಆಗಿರ್ಬೋದು, ಅಷ್ಟು ಕಾಂಟ್ಯಾಕ್ಟ್ ಇರಲಿಲ್ಲ. ಬರೋರು, ನೋಡೋರು, ಹೋಗೋರು, ಇಷ್ಟು ಫಾರ್ವರ್ಡ್ ಇರಲಿಲ್ಲ ಆವಾಗ. ಇನ್ನು ಸೆಕೆಂಡ್ ಟೈಮ್ ಬಂತು ಅಂದರೆ ಪಾಪು ನಾಮಕರಣ ಟೈಮು ಸ್ವಲ್ಪ ಬ್ಯುಸಿ ಇದ್ವಿ, ಹಂಗಾಗಿ ಅವ್ರು ಬಂದಿದ್ರಂತೆ, ಬಟ್ ನಮಗೆ ಅದು ರಿಸೀವ್ ಆಗಿಲ್ಲ. ಯಾಕಂದರೆ ಇದು ಇಂಟರ್ನ್ಯಾಷನಲ್ ಪೋ ಪೋಸ್ಟ್ ಆಗಿರೋ, ರಿಜಿಸ್ಟರ್ಡ್ ಪೋಸ್ಟ್ ಆಗಿರೋದ್ರಿಂದ ಅವ್ರು ಯಾರ ಕೈಗೂ ಕೊಡೋದಿಲ್ಲ. ಸೊ ಪಾ ಪೋಸ್ಟ್ ಆಫೀಸ್ ಎಲ್ಲಿದೆ ಅಂತ ನನಗೆ ಗೊತ್ತಿಲ್ಲ. ಸೊ ಮಗನ ನಾಮಕರಣಕ್ಕೆ ಎಲ್ಲ ಕಡೆ ನಾವು ಹೋಗಿ ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ಸೆಕೆಂಡ್ ಟೈಮ್ ಅಟೆಂಪ್ಟ್ ಮಾಡಿದಾಗಲೂ ಸಿಗಲಿಲ್ಲ. ಇನ್ನು ತರ್ಡ್ ಟೈಮ್ ಬಂತು ಅಂತ ಅಂದರೆ ರಿಸೀವ್ ಮಾಡಿದ್ದಾರೆ, ಸೈನ್ ಹಾಕಿದ್ದಾರೆ, ಯಾರು ಅಂತ ಗೊತ್ತಿಲ್ಲ. ಬಟ್ ನಾನು ಇದನ್ನೋ ಅದು ಯಾವಾಗ ಸೆಕೆಂಡ್ ಬೇಬಿ ಆದಮೇಲೆ ಅದು ರಿಸೀವ್ ಆಗಿರೋದು. ಕೆಲವೊಂದೊಂದು ವಿಡಿಯೋ ತುಂಬ ಚೆನ್ನಾಗಿ ಹೋಗಿತ್ತು, ಅರ್ನಿಂಗ್ಸು ಕೂಡ ಸ್ಟಾರ್ಟ್ ಆಗಿತ್ತು. ಅವಾಗೆಲ್ಲ ಅರ್ನಿಂಗ್ಸ್ ಫಸ್ಟೇ ತರ್ಟೀನ್ ಡಾಲರ್ಸ್ ಏನೋ ಆಗಿತ್ತು ಅದು. ಅರ್ನಿಂಗ್ಸು ಕೂಡ ಸ್ಟಾರ್ಟ್ ಆಗಿತ್ತು, ಅದು ಕೂಡ ಸಿಗಲಿಲ್ಲ ನನಗೆ ಆ್ಯಡ್ಸನ್ ಕೋಡು. ಸೊ ಅದು ಹೆಂಗಾಗ್ಬಿಡ್ತು ಅಂದರೆ four four thousand watch hours ಆಗುತ್ತಲ್ಲ, ಸೊ ಅದು ಕಂಪ್ಲೀಟ್ಲಿ ಝೀರೋ ಆಗೋಗ್ಬಿಡ್ತು. ಸೊ ಮತ್ತೆ ಆ four thousand watch hours subscribe subscribers ಏನು ಪರವಾಗಿಲ್ಲ, ಇದ್ದರು. ವಾಚ್ ಅವರ್ಸ್ ಬಂದು ಮತ್ತೆ ನಾನು ನಾಲ್ಕು ಸಾವಿರ ವಾಚ್ ಅವರ್ಸ್ ಮಾಡಬೇಕಲ್ಲಪ್ಪ ಅಂತ ಅಂದ್ಬಿಟ್ಟು ನಾನೇನು ಮಾಡಿದೆ, ಬೇಡ. ಆಮೇಲೆ ಈ ಒಂದು ಆರ್ ಎಲ್ ಕ್ರಿಯೇಷನ್ ಏನಿದೆ, ಆ ಹಳೆ ಚಾನಲಲ್ಲಿ ನನಗೆ ನಾನು ಏನೇ ಒಂದು ವಿಡಿಯೋ ಹಾಕಿದ್ರು ಆಗಿರ್ಬೋದು ಅಥವಾ ಏನೇ ಒಂದು ಮಾಡಿದ್ರು ಒಂದು ಕಮೆಂಟ್ ಅನ್ನೋದು ಬರ್ತಾಯಿತ್ತು. ಯಾಕಂದರೆ ಫಸ್ಟ್ ಚಾನಲ್ ಅಲ್ವಾ, ಎಲ್ಲರಿಗೂ ಕೂಡ ಶೇರ್ ಮಾಡೋದು, ಸಬ್ಸ್ಕ್ರೈಬರ್ಸ್ ಆಗಲಿ ವಾಚ್ ಅವರ್ಸ್ ಆಗಲಿ ಅಂದ್ಬಿಟ್ಟು ಎಲ್ಲರಿಗೂ ಕೂಡ ಶೇರ್ ಮಾಡ್ತಾ ಇದ್ದೆ ನಾನು. ಸೊ ಈ ರೀತಿ ಇರುವಾಗ ಏನೇ ಒಂದು ವಿಡಿಯೋ ಹಾಕಬೇಕಾದ್ರೂ ತುಂಬ ಫಿಲ್ಟರ್ಡ್ ಆಗಿ ಹಾಕ್ಬೇಕಾಗಿತ್ತು ನಾನು. ಸೊ ಅದ್ರ ಸವಾಸನೇ ಬೇಡಪ್ಪ, ಯಾರ ಸವಾಸನೂ ಬೇಡ, ನನ್ನ ಮೈಂಡಲ್ಲಿ ಫ್ರೀಯಾಗಿ ಹಾಕ್ಬಿಡ್ಬೇಕು. ಅದರಲ್ಲಿ ಒಂದು ಪಾತ್ರೆ ತೊಳೆಯೋದು ಹಾಕಿದ್ರು, ಓ ಪಾತ್ರೆ ತೊಳೆಯೋದು ಹಾಕಿದಾಳೆ, ಕಸ ಗುಡಿಸೋದು ಹಾಕಿದ್ರು, ಓ ಕಸ ಗುಡಿಸೋದು ಹಾಕಿದಾಳೆ ಅಂತ ಅಂದ್ಬಿಡೋರು. ಸೊ ಅದೆಲ್ಲ ತಲೆನೋವೇ ಬೇಡ, ಹೊಸ ಚಾನಲ್ನ ಕ್ರಿಯೇಟ್ ಮಾಡಿ ಹೊಸದಾಗೆ ನಾನು ಪ್ರಾರಂಭ ಮಾಡೋಣ ಅಂತ ಅಂದ್ಬಿಟ್ಟು ನನ್ನ ಈ ಒಂದು ಬ್ಯೂಟಿಫುಲ್ ಲೈಫ್ನ ನಾನು ಸ್ಟಾರ್ಟ್ ಮಾಡಿದ್ದು. ಬ್ಯೂಟಿಫುಲ್ ಲೈಫ್ ಅಂತ ಅಂದರೆ ಅದು ಸೀರಿಯಸ್ಲಿ ಅದು ನನಗೆ ಬ್ಯೂಟಿಫುಲ್ ಲೈಫೇ ಹೇಳಿದ್ರೆ ತಪ್ಪಾಗಲ್ಲ. ಅದು ಎಷ್ಟೋ ನನ್ನ ನೋವನ್ನಾಗಿರ್ಬೋದು ಅಥವಾ ಎಷ್ಟೋ ನನ್ನ ಖುಷಿಯನ್ನು ಹಂಚ್ಕೊಂಡಿದೆ ಈ ಒಂದು ಚಾನಲ್ಲು. ಈ ಚಾನಲ್ ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಹಾಗೆ ಈ ಒಂದು ಚಾನಲ್ನ ನನ್ನ ಒಂದು ಜರ್ನಿ ಬಂದು ಯಾವ ರೀತಿಯಾಗಿ ಇತ್ತು ಅಂತ ಅಂದರೆ, ಇತ್ತು ಒಂದು ರೇಂಜ್ ಅಂತೂ ಇತ್ತು, ಏನೂ ಇಲ್ಲ ಅಂತಲ್ಲ. ಬಟ್ ಎಲ್ಲ ಎಕ್ಸ್ಪೆರಿಮೆಂಟಲ್ ಚಾನಲ್ ಅಂತ ಅಂದರೆ ತಪ್ಪಾಗಲ್ಲ. ಫಸ್ಟ್ ಒಂದು ವರಮಹಾಲಕ್ಷ್ಮಿ ಹಬ್ಬದ ಒಂದು ವೈರಲ್ ಆಯಿತು. ಹಾಗೆ ಗೌರಿ ಹಬ್ಬಕ್ಕೆ ಕೊಡುವಂತಹ ಮರ ಅದರಲ್ಲಿ ವೈರಲ್ ಆಯಿತು. ಹೆಂಗೆ ಅಂದರೆ ಈ ಆರ್ ಎಲ್ ಕ್ರಿಯೇಷನಲ್ಲಿ ಏನೇ ಒಂದು ವೈರಲ್ ಟಾಪಿಕ್ ಬಂದರೂ ಎಲ್ಲ ಹಾಕೋದು, ಎಲ್ಲ ವೈರಲ್ ಮಾಡ್ತೀನಿ ಅಂತ ಅನ್ನೋದು ಟ್ರಯಲ್ ಆ್ಯಂಡ್ ಎರರ್ ಆಗೋಗ್ಬಿಟ್ಟಿತ್ತು. ಸೊ ಈ ಚಾನಲ್ನ ಅಲ್ಲಿಗೆ ಸ್ಟಾಪ್ ಮಾಡಿ, ಇದೆ ಇಲ್ಲ ಅಂತಲ್ಲ, ಏನಾದ್ರು ತುಂಬ ವೈರಲ್ ಆಗುತ್ತೆ ಅನ್ನುವಂತಹ ಒಂದು ಟಾಪಿಕ್ನ ತಗೊಂಡು ಮಾಡ್ತೀನಿ. ಇಲ್ಲ ನನ್ನ ಮೈಂಡ್ಗೆ ಏನು ಬರುತ್ತೆ ಇದನ್ನ ಹಾಕಬೇಕು, ಜನರಿಗೆ ಈ ಒಂದು ಟಾಪಿಕ್ನ ಮುಡ್ಸ್ ಮುಟ್ಟಬೇಕು, ಅಥವಾ ನಾಳೆ ದಿನ ಈ ಟಾಪಿಕ್ ಇಲ್ಲಿರಬೇಕು ಅಂತ ಇದ್ರೆ ಮಾತ್ರ ಆರ್ ಎಲ್ ಕ್ರಿಯೇಷನ್ಗೆ ಹಾಕ್ತೀನಿ ನಾನು. ಸೊ ಅದನ್ನು ಏನು ಡಿಲೀಟ್ ಏನು ಮಾಡಿಲ್ಲ ಚಾನಲ್, ಅದು ಕೂಡ ಇದೆ, ನೀವು ಈಗಲೇ ಹೋಗಿ ನೋಡ್ಬೋದು ಆರ್ ಎಲ್ ಕ್ರಿಯೇಷನ್ ಅಂತ. ಸೊ ಅದಾಯಿತು ಅಂತಂದರೆ ಇನ್ನು ಬ್ಯೂಟಿಫುಲ್ ಲೈಫ್ಗೆ ಬರೋ ಹಾಗಿದ್ರೆ ಇದು ಒಂಥರ ನನ್ನ ರಿಫ್ರೆಶ್ಮೆಂಟ್ ಚಾನಲ್ ಅಂತ ಅಂದರೆ ತಪ್ಪಾಗಲ್ಲ. ಹಾಗೆ ತುಂಬ ಅಂದರೆ ತುಂಬ ಎಫರ್ಟ್ನ ಪಟ್ಟಿದ್ದೀನಿ ನಾನು, ಇದಕ್ಕೆ ಎಫರ್ಟ್ ತುಂಬ ಹಾಕಿದ್ದೀನಿ. ಆದರೆ ಇಲ್ಲಿ ಏನಪ್ಪ ಆಶ್ಚರ್ಯ ಅಂತಂದರೆ ಆರ್ ಎಲ್ ಕ್ರಿಯೇಷನಲ್ಲಿ ಏನು ವೀಡಿಯೋ ಹಾಕ್ತಿದ್ದೆ ಅದನ್ನು ಒಂದೆರಡು ವೀಡಿಯೋ ನಾನು ಇದಕ್ಕೂ ಹಾಕಿ ಬಿಟ್ಬಿಟ್ಟಿದ್ದೆ. ಸೊ ಇದು ಏನಾಗಿದೆ, ಒಂದು ವೀಡಿಯೋ ವೈರಲ್ ಆಗಿಬಿಟ್ಟಿದೆ ಕಂಪ್ಲೀಟ್. ಅಂದರೆ ತುಂಬ ಏನಲ್ಲ, ಸ್ವಲ್ಪ ಓಡಿತ್ತು, ಒಂದು four point two four point three K ಓಡಿತ್ತು, vlogs daily vlogs ಓಡಿತ್ತು. So ನಾನೇನು ಮಾಡಿದೆ, ಸೊ ವ್ಲಾಗಲ್ಲಿ ಓಡ್ತಾ ಇದೆಯಲ್ಲ, ಸೊ ವ್ಲಾಗ್ನೇ ಹಾಕಿ ನೋಡೋಣ ಅಂತ ಅಂದ್ಬಿಟ್ಟು ಕಂಟಿನ್ಯೂಸ್ ಒಂದು ಎರಡು ಮೂರು ಸಾವಿರ ಸಾರಿ ಒಂದು ನೂರು ಇನ್ನೂರು ವಿಡಿಯೋ ಬರೀ ವ್ಲಾಗ್ನೇ ಹಾಕ್ತೆ. ನೀಟಾಗಿ ಚೆನ್ನಾಗಿ ರನ್ ಆಯಿತು, ತೌಸಂಡ್ ಸಬ್ಸ್ಕ್ರೈಬರ್ಸ್ ಕೂಡ ಆದರು, ವಾಚ್ ಅವರ್ಸ್ ಕೂಡ ಆಯಿತು.
ಸೊ ಇದರಲ್ಲಿ ಏನಾಯಿತು ಅಂತಂದರೆ ಆ್ಯಡ್ಸೆನ್ಸ್ ಪಿನ್ನು ಬಂತು. ಬಂದು ಏನು ಏನಾಗಿದೆ, ಪೋಸ್ಟ್ ಪೋಸ್ಟ್ ಅವರು ಏನು ಕಾಲ್ ಮಾಡಿ ನನಗೆ ಈ ಥರ ಬಂದಿದೆ ಇಂಟರ್ನ್ಯಾಷ್ನಲ್ದು ಒಂದು ಇದು ಅಂತ ಅಂದರು. ಸೊ ಎಲ್ಲ ಇನ್ನೇನು ಪೇಮೆಂಟೆಲ್ಲ ಆ್ಯಡ್ಸನ್ದೆಲ್ಲ ಹಾಕಬೇಕು ಅನ್ನುವಂತಹ ಟೈಮಲ್ಲಿ ನನ್ನ ಮಗಳು ಸ್ವಲ್ಪ ಹುಷಾರು ತಪ್ಪಿಟ್ಲು. ಸೊ ಆ ಟೈಮಲ್ಲಿ ಏನಾಯಿತು, ನನಗೆ ಸ್ವಲ್ಪ ಬ್ಯಾಡ್ ಕಮೆಂಟ್ಸ್ ಫ್ಯಾಮಿಲಿ ಕಡೆಯಿಂದ ಬಂತು. ಓ ಇವಳು ಯೂಟ್ಯೂಬು ಯೂಟ್ಯೂಬು ಅಂದ್ಕೊಂಡು ಮಕ್ಕಳನ್ನ ನೀಟಾಗಿ ನೋಡ್ಕೊಳ್ಳಲ್ಲ, ಹಂಗೆ ಹಿಂಗೆ ಅಂತ ಬ್ಯಾಡ್ ಕಮೆಂಟ್ಸ್ನ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಆ ಟೈಮಲ್ಲಿ ನಾನು ಒಂದು ಮೂರು ನಾಲ್ಕು ತಿಂಗಳು ಗ್ಯಾಪ್ ಕೊಟ್ಬಿಟ್ಟೆ. ಈ ವ್ಲಾಗ್ಸಲ್ಲಿ ಏನು ಒಂದು ಎರಡರಿಂದ ಮೂರು ಸಾವಿರನಾದರೂ ವ್ಯೂಸ್ ಇರ್ತಿತ್ತು. ಬಟ್ ಈ ಒಂದು ಗ್ಯಾಪಿಂದ ನನಗೇನಾಯಿತು, ಇನ್ನೂರು ಮುನ್ನೂರು ವ್ಯೂಸ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಇದು ನನ್ನ ಮೊದಲನೇ ಹಂತದ ಒಂದು ಯೂಟ್ಯೂಬ್ ಜರ್ನಿ. ಇನ್ನು ಎರಡನೇ ಹಂತದ ಒಂದು ಯೂಟ್ಯೂಬ್ ಜರ್ನಿ ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ, ದಯವಿಟ್ಟು ನೋಡಿ. ಈ ಒಂದು ಜರ್ನಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಹಾಗೆ ಸ್ಟೇ ಟ್ಯೂನ್, ಸೆಕೆಂಡ್ ಭಾಗ ಇನ್ನೂ ತುಂಬ ಚೆನ್ನಾಗಿದೆ. ನನ್ನ ಒಂದು beautiful life journey, AdSense account ಏನಾಯಿತು, ಕೌಂಟ್ ಆಗಿದೆಯಾ, ಪೇಮೆಂಟ್ ಬಂದಿದೆಯಾ ಅನ್ನೋದನ್ನ ಹೇಳ್ತೀನಿ.